ನಾನು 2 ದಿನ ಹಾಸ್ಪಿಟ್ಲಿಗೆ ಹೋಗಿದ್ದಕ್ಕೆ ತುಂಬ ಜನ ಏನು ಹುಷಾರಿಲ್ಲ, ಏನು ಹುಷಾರಿಲ್ಲ ಅಂತ. ಹೆಲ್ತ್ ವಿಷಯದಲ್ಲಿ ನಾನು ಸುಳ್ಳು ಹೇಳೋಕ್ಕೆ ಹೋಗಲ್ಲ. ಯಾಕಂದರೆ 31 ಇರೋದು ಹಲ್ಲು. ಇಲ್ಲಿ ಕ್ರಿಯೇಟಿನ್ ಲೆವೆಲು 1.1 ನಾರ್ಮಲು. ನಂಗೆ 2.2, 3.2, 4.2, ಕೆಲವೊಬ್ಬರಿಗೆ 6 ಪಾಯಿಂಟ್ ಕೂಡ ಆಗುತ್ತಂತೆ. ಸೊ ಆವಾಗ ಕಿಡ್ನಿ ಡೇಂಜರ್ ಅಂತ ಹೇಳ್ಬಿಟ್ಟು ಬೇರೆಯವರು ಬೆಲೆನೇ ಕೊಡಲ್ಲ. ಬೇರೆಯವ್ರು ಯಾಕೆ, ಅವ್ರ ಮನೆಯವರೇ ಅವ್ರಿಗೆ ಬೆಲೆ ಕೊಡಲ್ಲ. ಅದು ನೀವು ಲಕ್ಕಿ ಅಂತ ಅಂದ್ಕೊಳ್ಳಿ. ಯಾರು ನಮ್ಮ ವಿರುದ್ಧ ಕೋರ್ಟಲ್ಲಿ ಕೇಸ್ ಹಾಕ್ತಾರೆ ಹೇಳಿ? ಅವರಿಗೆ ಒಂದು ದಿನ 2 ದಿನ ಸೇವೆ ಮಾಡಿದ್ರೆ ಅದೇ ಅವಳ ಜನ್ಮದ ಪುಣ್ಯ ಅಂತ ಅನ್ಕೋಬೇಕು. ಆ ನೋವಲ್ಲಿ ನಮಗೆ ಯಾವ ಚಿನ್ನ ಕೊಟ್ಟರು ಬೇಡ ಅನ್ಸುತ್ತೆ, ಯಾವ ಒಡವೆ ದುಡ್ಡು ಏನೇ ಬೇಡ ಅನ್ಸುತ್ತೆ. ದುಡ್ಡು ಕಾಸಿಲ್ಲ, ನಮ್ಮ ಹತ್ರ ಕಾರಿಲ್ಲ, ಬಂಗ್ಲೆ ಇಲ್ಲ ಅಂತ ತಲೆ ಕೆಡಿಸ್ಕೊಬಿಡಿ. ನಾವು ಅವ್ರಿಗೆ ರೋಗ ಅಂತ ಆಡ್ಕೊಂಡ್ರೆ ನಮ್ಗೆ ಅದಕ್ಕಿಂತ ದೊಡ್ಡ ರೋಗ ಬರ್ಬೋದು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ನಾನಿವತ್ತು ಅಪೋಲೋ ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ನಾನು ಯೂಶ್ವಲಿ ತೋರಿಸೋವಂಥದ್ದು ಇಲ್ಲೇ. ಒಂದು ವರ್ಷ ಆಗಿತ್ತು ಇಲ್ಲಿಗೆ ಬಂದು. ನನಗೆ ವರ್ಷಕ್ಕೆ ಒಂದ್ಸಲ ಹೆಲ್ತ್ ಚೆಕಪ್ ಹೇಳಿದ್ದಾರೆ, ಹಾಗಾಗಿ ಬಂದಿದ್ದೀನಿ. ನಿನ್ನೆ ಬಂದು ಎಲ್ಲ ಚೆಕ್ ಮಾಡಿಸಿದ್ದೆ. ಸೊ ಮಧ್ಯಾಹ್ನನೇ ಆಗಿಬಿಟ್ಟಿತ್ತು. ನೆನ್ನೆ ಎಲ್ಲ ಏನೂ ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಸ್ವಲ್ಪ ಒಂದು ರೀತಿ ಟೆನ್ಷನ್ ಅಂತ ಅನ್ನಿಸ್ತಾಯಿತ್ತು. ಇವತ್ತು ರಿಪೋರ್ಟೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈ ಹಾಸ್ಪಿಟ್ಲಲ್ಲೂ ಕೂಡ ಒಬ್ಬರು ಅಗ್ರಹಾರದವ್ರು ಸಿಕ್ಕಿ ಮಾತಾಡ್ಸಿದ್ರು, ಹಾಗೆ ಬಸ್ಸಲ್ಲೂ ಕೂಡ ಒಬ್ಬರು ಬನ್ನೂರವರು ಸಿಕ್ಕಿ ಮಾತಾಡ್ಸಿದ್ರು. ಸೊ ಎಲ್ಲೇ ಹೋದರೂ ಜನ ಗುರುತಿಸಿ ಮಾತಾಡಿಸ್ತಾರೆ, ಅದೊಂದು ಖುಷಿ. ಇವತ್ತು ರಿಪೋರ್ಟೆಲ್ಲ ಫಸ್ಟ್ ನಾನು ನೋಡ್ಬಿಡ್ತೀನಿ. ನನಗೆ ಅರ್ಥ ಆಗೋಷ್ಟು ಸದ್ಯಕ್ಕೆ ಏನೂ ಇಲ್ಲ ಅಂತ ಅಂದ್ಕೊಂಡಾಗ ನನಗೆ ಡಾಕ್ಟ್ರ್ ಹತ್ರ ಹೋಗ್ಲಿಕ್ಕೆ ಒಂದು ನೆಮ್ಮದಿ. ಸೊ ಹಾಗೆ ಎಲ್ಲನೂ ಕಲೆಕ್ಟ್ ಮಾಡಿಕೊಂಡೆ. ಕಲೆಕ್ಟ್ ಮಾಡಿಕೊಂಡು ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಆಮೇಲೆ ಬಂದಿದ್ದು. ಸೊ ನಾನು ನೆಕ್ಸ್ಟು ಮನೆಗೆ ಬಂದು ಮಾತಾಡ್ತೀನಿ, ನನಗೆ ಏನೇನು ಚೆಕಪ್ ಮಾಡಿಸಿದ್ದು, ಹೇಗಿತ್ತು ಅಂತ ಹೇಳ್ಬಿಟ್ಟು ಅಂತ. ಹಾಗೆಯೇ ಇಲ್ಲಿ ಮೆಡಿಸನ್ಸ್ ಕೂಡ ತೊಗೋಬೇಕಿತ್ತು ಸ್ವಲ್ಪ. ಇಲ್ಲಿ ಮೆಡಿಸನ್ಸ್ ಹತ್ರನೂ ಕೂಡ ಒಂದು ಕಾಲು ಗಂಟೆ ಆಯಿತು. ಇವಾಗ ಮೆಡಿಸನ್ಸ್ ಕೂಡ ತೊಗೊಂಡು ಹೊರಡ್ತಾ ಇದ್ದೀನಿ. ಸದ್ಯ ಏನು ಅಂಥದ್ದು ಇಲ್ವಲ್ಲಪ್ಪ ಅಂತ ಹೇಳ್ಬಿಟ್ಟು ಅಂತ ಇಲ್ಲೇ ಒಂದು ಗಣಪತಿ ದೇವಸ್ಥಾನ ಇದೆ, ನಮಸ್ಕಾರ ಮಾಡಿಬಿಟ್ಟು ಇವಾಗ ಹಾಸ್ಪಿಟ್ಲಿಂದ ಹೊರಗಡೆ ಬರ್ತಾಯಿದ್ದೀನಿ. ನನಗೇನೋ ಬೆಟರ್ ಅಂತ ಅನಿಸುತ್ತೆ. ನಾನು ಇಷ್ಟು ವರ್ಷ ತೋರಿಸಿದ್ದು ಡಾಕ್ಟರ್ಸಲ್ಲಿ ಕಿಡ್ನಿಗೆ ಸಂಬಂಧಪಟ್ಟ ಹಾಗೆ. ಸೊ ಇಲ್ಲಿ ನನಗೆ ಒಂದು ಮೋಟಿವೇಶನ್ ರೀತಿ ಇರ್ಬೋದು ಅಥವಾ ಏನೂ ಆಗಲ್ಲ ಅನ್ನೋ ರೀತಿ ಇರ್ಬೋದು. ಚೆನ್ನಾಗಿ ನನಗೆ ಡಾಕ್ಟರ್ಸು ಸಜೆಸ್ಟ್ ಮಾಡ್ತಾರೆ.
Hi friends, welcome back. So ಇವಾಗ ಮನೆಗೆ ಬಂದೆ. ಇದ್ರ ಬಗ್ಗೆ ಏನಾದ್ರೂ ಯಾರಿಗಾದ್ರು 1% ಆದ್ರೂ ಯೂಸ್ ಆಗ್ಬೋದು, ನಾನು ಹೇಳ್ತೀನಿ. ಏನಂತಂದರೆ, ತುಂಬ ಜನರಿಗೆ ಒಂದು ಹೆಲ್ತಲ್ಲಿ ಲಾಂಗ್ ಲಾಸ್ಟಿಂಗ್ ಇಶ್ಯೂಸ್ ಅಂತ ಇರುತ್ತೆ. ಸೊ ಕಿಡ್ನಿ ರಿಲೇಟೆಡ್ ಇರ್ಬೋದು, ಹಾರ್ಟಿಗೆ ಸಂಬಂಧಪಟ್ಟಂಗೆ ಇರ್ಬೋದು, ಅಥವಾ ಆಗಾಗ ಬರೋವಂಥ ಚೆಸ್ಟ್ ಪೈನ್ ಇರ್ಬೋದು, ಅಥವಾ ಲಿವರು, ಈ ಥರ ಎಲ್ಲ ಇರುತ್ತೆ. ಸೊ ಒಂದು 35 ಇಯರ್ಸ್ ಅಂತ ಆದಮೇಲೆ ಆದಷ್ಟು ಈ ಥರ ಇಶ್ಯೂಸ್ ಇರೋರು ವರ್ಷಕ್ಕೊಂದ್ಸಲ ಚೆಕಪ್ ಮಾಡಿಸಿ. ಇವಾಗೆಲ್ಲ 5,000 ರೂಪಾಯಿಗೆ, 7,000, 8,000 ಮತ್ತು 10,000 ರೂಪಾಯಿ ಈ ಥರ ಎಲ್ಲ ಒಂದು ಪ್ಯಾಕೇಜಿಂಗ್ ಸಿಸ್ಟಮ್ ಇದೆ. ಸೊ ಎಷ್ಟು ದುಡ್ಡು ಕೊಡ್ತೀವೋ ನಾವು ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟು ಟೆಸ್ಟಸ್ ಅಂತ ಮಾಡ್ತಾರೆ. ಸೊ ಏನು ಅದೇ ಏನೋ ಹೇಳ್ತಾರಲ್ಲ, ಉಗ್ರಲ್ಲಿ ಹೋಗೋದಕ್ಕೆ ಮುಂದೆ ಕೊಡ್ಲಿ ತೊಗೊಂಡ್ರು ಅಂತ ಹೇಳ್ಬಿಟ್ಟು ಅಂತ, ಆ ಥರ ಇವಾಗ ಪ್ರತಿಯೊಬ್ಬರು ಮನೆಯಲ್ಲೂ ಯಾರಾದರೂ ಒಬ್ಬರು ಪೇಷಂಟು, ರೋಗದವ್ರು ಅಂತೂ ಇದ್ದೇ ಇರ್ತಾರೆ. ಹಿಂದಿನ ರೀತಿನಲ್ಲಿ ಇರೋದಿಲ್ಲ. ಸೊ ಆಗ ಆ ರೀತಿ ಏನಾದ್ರೂ ನಮಗೆ ಸಣ್ಣ ಪುಟ್ಟದಾಗಿ ಏನಾದ್ರು ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗ್ತಾ ಇರೋದು ಸ್ಟಾರ್ಟಿಂಗಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಆವಾಗ ನಮಗೆ ಅದಕ್ಕೆ ಸಂಬಂಧಪಟ್ಟಂಗೆ ಟ್ರೀಟ್ಮೆಂಟ್ ಆಗಲಿ, ಮೆಡಿಸನ್ಸ್ ಆಗಲಿ, ಅಥವಾ ಇನ್ನೊಬ್ಬರು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದಾಗಲಿ ಮಾಡ್ಕೋಬೋದು. ಸೊ ನಾವೇನೂ ಇಲ್ಲ, ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ, ಸುಮ್ಮನೆ ಏನಕ್ಕೆ ಆಸ್ಪತ್ರೆ, ನನಗೂ ಹಾಗೆ ಅಂತ ಅಂತಾರೆ. ಸೊ ನಾನು 2 ದಿನ ಹಾಸ್ಪಿಟ್ಲಿಗೆ ಹೋಗಿದ್ದಕ್ಕೆ ತುಂಬ ಜನ ಏನು ಹುಷಾರಿಲ್ಲ, ಏನು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅಂತ ಕೇಳ್ತಾಯಿದ್ರು. ಅಂದರೆ ನಮ್ಮ ಅಕ್ಕಪಕ್ಕದವ್ರು, ಅಂದರೆ ಹಳ್ಳಿ ಅಲ್ವಾ, ಸೊ ಇಲ್ಲಿ ಏನಂತ ಹೇಳಿದ್ರೆ ಒಂದು ಸಣ್ಣ ವಿಷಯನೂ ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ ಆ ರೀತಿ. ಇವಾಗ ಏನು ಹೆಣ್ಮಕ್ಳು ಜಸ್ಟ್ ಒಂದು ಸೀರೆ ಎರಡು ಸೀರೆಗೆ ಹಾಕೋ ದುಡ್ಡು ಇದು ಅಷ್ಟೇ. ಅಂದರೆ ವರ್ಷಕ್ಕೊಂದ್ಸಲ ಚೆಕ್ ಮಾಡಿಸೋದು ಬೆಸ್ಟ್. ನಿಮಗೆ ಯಾವ್ದು ನಿಮ್ಮ ಒಂದು ದೇಹದಲ್ಲಿ ಏನು ಸಿಂಪ್ಟಮ್ಸ್ ಬದಲಾವಣೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ, ಅಥವಾ ನಿಮ್ಗೇನಾದ್ರೂ ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದ್ರೆ ಅದ್ರ ಬಗ್ಗೆ ನೀವು ಒಂದು ಸಲ ಚೆಕಪ್ ಮಾಡಿಸಿದ್ರೆ ಬೆಸ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನಗೇನಂತ ಹೇಳಿದ್ರೆ, ನನಗೆ ಲಾಸ್ಟು ಈಗ 1.5 ವರ್ಷ ಆಯಿತು, ಒಂದು ಪಸ್ಸಾಗಿತ್ತು ಅಂತ ಹೇಳ್ಬಿಟ್ಟು ಅಂತ ಆಪ್ರೇಷನ್ ಆಗಿತ್ತಲ್ಲ, ನಂಗೆ ಅದ್ರದ್ದು ಇನ್ನೂ ಸ್ವಲ್ಪ ಡೌಟ್ ಇತ್ತು. ಈ ಥರ ಫಿಮೇಲ್ ಹೆಲ್ತ್ ಚೆಕಪ್ ಮಾಡಿಸಿದಾಗ ಏನಾದ್ರೂ ಅದ್ರ ಸಿಂಪ್ಟಮ್ಸ್ ಏನಾದರೂ ಇರ್ಬೋದೇನೋ, ಒಳಗಡೆ ಎಲ್ಲ ಅದು ಗಾಯ ಎಲ್ಲ ಕ್ಯೂರ್ ಆಗಬೇಕಿತ್ತಲ್ಲ. ಅಂದರೆ ಇವಾಗೆಲ್ಲ ನನಗೆ ಅದು ಏನೋ ಪೇಯ್ನ್ ಹತ್ರ ಎಲ್ಲ ಏನಿಲ್ಲ. ನಾನು ಹೆಲ್ತ್ ವಿಷಯದಲ್ಲಿ ನಾನು ಸುಳ್ಳು ಹೇಳೋಕ್ಕೆ ಹೋಗಲ್ಲ. ಯಾಕಂದರೆ ಇನ್ನು ಕೆಲವ್ರು ಇರ್ತಾರೆ, ಚೆನ್ನಾಗೇ ಇರ್ತಾರೆ, ಚೆನ್ನಾಗೇ ಊಟ ತಿಂಡಿ ಮಾಡ್ತಾರೆ, ಚೆನ್ನಾಗಿ, ಅಯ್ಯೋ ನಂಗೆ ಆಗಲ್ಲ, ನಂಗೆ ಹುಷಾರಿಲ್ಲ, ನಂಗೆ ಹುಷಾರಿಲ್ಲ, ಈ ಥರನೇ ಹೇಳ್ಕೊಬರ್ತಿರ್ತಾರೆ. ಯಾರೇ ನೀವು ಚೆನ್ನಾಗಿದ್ದೀರಾ ಅಂತ ಕೇಳಿದ್ರೆ, ಇಲ್ಲ ನಮ್ಗೆ ಆ ಪ್ರಾಬ್ಲಮ್ಮು ಈ ಪ್ರಾಬ್ಲಮ್ಮು ಅಂತ. ಸೊ ನನ್ನ ಹತ್ರ ಹೇಳ್ಕೊಳ್ಳೋದೇ ಇಲ್ಲ. ಯಾಕಂದರೆ ದೇವರು ಇಷ್ಟು ಆರೋಗ್ಯ ಕೊಟ್ಟಿದ್ದಾರೆ ಅಂತಂದಾಗ ನಾವು ಖುಷಿ ಪಡಬೇಕು. ತುಂಬ ಜನ ಏನಂತ ಹೇಳಿದ್ರೆ ಆ ರೀತಿ ಹೇಳ್ಕೊಂಡಾಗ ದೇವ್ರು ಅಂತಾರಂತ, ಎಷ್ಟೋ ಜನರಿಗೆ ಪಾಪ ಬೆಡ್ ಮೇಲೆ ಮಲಗಿರ್ತಾರೆ, ಅವ್ರಿಗೆ ಆರೋಗ್ಯನೇ ಇಲ್ಲ, ನಡೆಯೋದಕ್ಕೆ ಕಾಲೇ ಇರಲ್ಲ. ಅಂಥದ್ರಲ್ಲಿ ನಾನು ಇಷ್ಟು ಆರೋಗ್ಯ ಕೊಟ್ರು ಇವ್ರು ಈ ಥರ ಹೇಳ್ತಿದಾರಲ್ಲ ಅಂತ ಅದು ಹಾಗೆ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ನಾವು ಹೇಗೆ ತೊಗೊತೀವಿ ಮೈಂಡ್ಗೆ ಅದೇ ರೀತಿ ಮನೋರೋಗ ಅಂತ ಹೇಳ್ತಾರಲ್ಲ ಆ ಥರ. ಸೊ ಹಾಗೆ ನಾನು ಚೆನ್ನಾಗಿದ್ರೆ ಚೆನ್ನಾಗಿದ್ದೀನಿ, ನಂಗೆ ಹುಷಾರಿಲ್ಲ, ನಂಗೆ ನಿಜವಾಗ್ಲೂ ಆಗಲ್ಲ ಅಂದಮೇಲೆ ನಾನು ಎಕ್ಸ್ಟ್ರಾ ಆ ಥರ ಈ ಥರ ಟ್ಯಾಬ್ಲೆಟ್ಸ್ ಗಿಬ್ಲೆಟ್ಸ್ ಎಲ್ಲ ನನಗೆ ಕುಡಿಯೋದು ಇಲ್ಲ. ನಾನು ತುಂಬ ಯೋಚನೆ ಮಾಡ್ತೀನಿ ಒಂದು ಟ್ಯಾಬ್ಲೆಟ್ಸ್ ತೊಗೋಬೇಕು ಅಂತಂದರೆ ನಂಗೆ ತೀರಾ ಆಗಲಿಲ್ಲ ಅಂದರೆ ಮಾತ್ರ. ಸೊ ಆ ರೀತಿ ಇರುತ್ತೆ. ನನಗೆ ಮಾಮೂಲಿ ಕಿಡ್ನಿದು ಹಾಗೆ ಇದೆ. ಡಾಕ್ಟ್ರು ನಂಗೆ ಅದಕ್ಕೇನು ಟ್ರೀಟ್ಮೆಂಟ್ ಕೊಟ್ಟರೆ ಸ್ವಲ್ಪ ಬ್ಲಡ್ಡಲ್ಲಿ ಇನ್ಫೆಕ್ಷನು ಈ ಥರ, ಅದಕ್ಕೆ ಮಾತ್ರ 3 ಮಂತ್ಸ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ.
ಇದು ಆಗಲೇ ಒಂದು 2 ದಿನ ಆಯಿತು ಈ ಥರ ಇಷ್ಟು ಕುಡ್ದಿದ್ದೀನಿ. ಇದೇನೋ 3 ಮಂತ್ಸ್ ತೊಗೋಬೇಕು ಅಂತ ಹೇಳಿದ್ದಾರೆ, ನೋಡೋಣ. ಆಮೇಲೆ ಈಗ ಸದ್ಯಕ್ಕೆ ಏನಂತ ಹೇಳಿದ್ರೆ ನನಗೆ ಟೀತ್ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ. ನನಗೆ ಏನೋ ಪೇಯ್ನ್ ಹತ್ರ ಎಲ್ಲ ಏನೂ ಬಂದಿಲ್ಲ. ನನಗೆ 28 ಇದ್ದಿದ್ದು ಹಲ್ಲು, 28 ಇದ್ದಿದ್ದು. ಲಾಸ್ಟ್ ಇವಾಗೊಂದು 3-4 ವರ್ಷಗಳಿಂದ ಈ ಕಡೆ ಸೈಡ್ ಈ ಕಡೆ ಮೇಲೆ ಎಲ್ಲ ದವಡೆ ಹಲ್ಲುಗಳು ಬಂದಿದ್ದು. ಅದು ಬರ್ಬೇಕಾದ್ರೂ ವಿಸ್ಡಮ್ ಟೀತ್ ಅಂತ ಹೇಳ್ಬಿಟ್ಟು ಅಂತ ತುಂಬ ಪೇಯ್ನ್ ಬಂದಿತ್ತು. ನಾನು ಅದಕ್ಕೆ ಸಂಬಂಧಪಟ್ಟಂಗೆ ಡೆಂಟಲ್ ಡಾಕ್ಟರ್ ಹತ್ರ ತೋರಿಸಿದ್ದೆ. ಅದು ಒಂದು 2 ದಿನ 3 ದಿನ ಟ್ಯಾಬ್ಲೆಟ್ಸ್ ಎಲ್ಲ ಕುಡಿದಾಗ ವಾಸಿಯಾಗಿತ್ತು. ಇನ್ನೊಂದು ಟೀತ್ ಏನೋ ಬಂದಿಲ್ವಂತೆ ನನಗೆ. 31 ಇರೋದು ಹಲ್ಲು, ಇಲ್ಲಿ ಲಾಸ್ಟ್ ಟೀತ್ ಬಂದಿಲ್ವಂತೆ ಅದು. ಅದು ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಮೇಲ್ಗಡೆದು ಮಾತ್ರ ಸ್ವಲ್ಪ ಹುಳುಕು ಕಾಣಿಸ್ಕೊತದೆ ಅಂತ ಹೇಳಿದ್ದಾರೆ. ಮತ್ತು ಅವರೇ ಡೆಂಟಲ್ದಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳಿದ್ರೆ ಇಲ್ಲಿ ಕಾಣಿಸ್ಕೊತದೆ, ಮತ್ತು ಇಲ್ಲಿ ಅರ್ಧ ಇದೆಯಂತೆ ಈ ಹಲ್ಲು ನನಗೆ. ಅದು ಅರ್ಧ ಖಂಡ ಇದೆ, ಮುಂದೆ ಅದೇನಾದ್ರು ಇನ್ಫೆಕ್ಷನ್ ಆಗ್ಬೋದು. ಮತ್ತು ಇದ್ರ ಪೇರ್ ಅಂತಂದರೆ ಮೇಲ್ಗಡೆದು ಅವ್ರು ಹೇಳ್ತಿರೋ ಪ್ರಕಾರ ಇದು 2 ಮತ್ತು ಇದೊಂದು 3 ಹಲ್ಲನ್ನ ತೆಗೆಸಿ ಅಂತ ಹೇಳ್ಬಿಟ್ಟು ಅಂತ. ಸೊ ಒಂದರಲ್ಲಿ ನಾನು ನೊಂದಿದ್ದೀನಿ. ಸೊ ಹಾಗಾಗಿ ಸದ್ಯಕ್ಕೆ ಅವ್ರು ಹೇಳಿದ್ರು ಅಂತ ಅಂದ್ಕೊಂಡು ಸುಮ್ಮನೆ ಬಂದಿದ್ದೀನಿ ಅಷ್ಟೇ. ಸೆಕೆಂಡ್ ಒಪಿನಿಯನ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ ಅವ್ರು ಹೇಳಿದ್ರು ಅಂತ ತೆಗ್ಸೋದು. ಮತ್ತು ಇವಾಗೆಲ್ಲ ಡೆಂಟಲ್ದೇ ತುಂಬ ಕಾಸ್ಟ್ಲಿ. ಯಾಕಂದರೆ ಅವ್ರು ಹೇಳಿದ ಪ್ರಕಾರ ನನಗೆ ಜಸ್ಟ್ ಎಕ್ಸ್ರೇಗೆ ಏನೋ 1000 ರುಪೀಸ್ ಮೇಲೆ, ಮತ್ತು ಹಲ್ಲೇನಾದ್ರು ಕ್ಲೀನ್ ಮಾಡಿಸ್ತೀವಿ ಅಂದರೆ 1,500, ಹಲ್ಲೆಲ್ಲ ಕೀಳಿಸ್ತೀವಿ ಅಂದ್ರಂತೂ ಇನ್ನೂ ಜಾಸ್ತಿ ಏನೋ ಅಂತ ಅದ್ರ ಬಗ್ಗೆ ನಂಗೆ ಸರಿ ಗೊತ್ತಿಲ್ಲ. ಸೊ ನಾನೇನು ಅಂದ್ಕೊಂಡಿರೋದು ಅಂದರೆ ಇದು ಜಸ್ಟ್ ಅರ್ಧ ಬಂದಿರೋದು, ಯಾವುದೇ ಆದ್ರೂ ಡಾಕ್ಟ್ರು ಹೇಳಿದ್ರು ಅಂದ್ಬಿಟ್ಟು ಅಂತ ಅದೇ ಟ್ರೀಟ್ಮೆಂಟ್ಗೆ ನಾವು ಸಡನ್ನಾಗಿ ಕೂಡ ರಿಯಾಕ್ಟ್ ಮಾಡಬಾರ್ದು, ಯೋಚನೆ ಮಾಡಬೇಕು. ಅದು ಒಂದು ಸಣ್ಣದಿರಲಿ ದೊಡ್ಡದಿರಲಿ ಹೇಗೆ ಏನು ಅಂತ ಹೇಳ್ಬಿಟ್ಟು ಅಂತ. ಸೊ ನಾನೇನು ಅಂದ್ಕೊಂಡಿದ್ದಂದರೆ ಇದು ಅರ್ಧ ಇದೆ ಅಲ್ವಾ, ಸೊ ಬೇಡ, ಅದರಿಂದ ನನಗೇನು ಸದ್ಯಕ್ಕೆ ಪ್ರಾಬ್ಲಮ್ ಇಲ್ಲ ಅಲ್ವಾ, ಮತ್ತು ಮೇಲ್ಗಡೆದು ಚೆನ್ನಾಗಿದೆ. ಅದು ಇದು ಇವಾಗಷ್ಟೇ ಇದು ಹುಳುಕು ಬರ್ತಾಯಿದೆ ಅಂತ ಅನ್ನೋದಿರೋದ್ರಿಂದ ಇದಕ್ಕೆ ಬೇರೆ ಕಡೆ ತೋರಿಸ್ಬಿಟ್ಟು ಕ್ಯಾವಿಟಿ ಫಿಲ್ ಮಾಡಿಸೋಣ. ಇವಾಗ ಕ್ಯಾವಿಟಿ ಫಿಲ್ ಮಾಡಿಸಿದ್ರು ಚೆನ್ನಾಗಿರುತ್ತೆ, ಜಾಸ್ತಿ ಆಗಿಲ್ಲ ಅಲ್ವಾ. ಅಕಸ್ಮಾತ್ ಜಾಸ್ತಿ ಆಗಿದೆ ಅಂದರೆ ಮಾತ್ರ ಇದು ಒಂದು ಹಲ್ಲು ತೆಗ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಮೇಲ್ಗಡೆದು ಒಂದು ಹಲ್ಲು ತೆಗ್ಸೋಣ ಅಂತ. ಲಾಸ್ಟ್ ಹಲ್ಲಲ್ವ, ಸೊ ನಮಗೂ ಕೂಡ ಮಿರರಲ್ಲೆಲ್ಲ ಕಾಣಿಸೋದೇ ಇಲ್ಲ ಏನಾಗಿದೆ ಏನೋ ಅಂತ ಹೇಳ್ಬಿಟ್ಟು ಅಂತ ಅದೊಂದು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಅದೊಂದು ತೋರಿಸ್ಬೇಕು. ಸೊ ಅದು ಬಿಟ್ಟರೆ ಏನು ಸದ್ಯಕ್ಕೆ ಏನೂ ಇಲ್ಲ. ನೆಕ್ಸ್ಟು ನನಗೆ ಮಾರ್ಚಿಗೆ ಬರಲಿಕ್ಕೆ ಹೇಳಿದ್ದಾರೆ. ಮತ್ತೇನಂತಂದರೆ ನಂಗೆ ಅವತ್ತು ಆಫರ್ ಇತ್ತು ಅಂತ ಹೇಳ್ಬಿಟ್ಟು ಅಂತ 2,500 ಕೂಡ ಕಡಿಮೆ ಆಗಿತ್ತು ನನಗೆ. ಅದ್ರದ್ದು ಏನಿರುತ್ತೋ ಪ್ಯಾಕೇಜಿಂಗ್ದು ಅದು 2,500 ಕಮ್ಮಿ ಆಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಅಂತ ಅನ್ನಿಸ್ತಾ ಇತ್ತು. ನಂಗೆ ಯಾವಾಗಲೂ ನನಗೆ ಹಾಸ್ಪಿಟ್ಲಿಗೆ ಹೋದಾಗ, ಹಾಸ್ಪಿಟ್ಲ್ ಅಂತ ಅಲ್ಲ, ಅದು ಆಲ್ರೆಡಿ ಒಂದು 1 ಮಂತಿಂದಲೇ ನಂಗೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಅಯ್ಯೋ ಏನು ಬರುತ್ತೆ ನಂಗೆ, ಇನ್ನೇನಿಲ್ಲ ರಿಪೋರ್ಟಲ್ಲಿ ಏನು ಬರ್ಬೋದು, ಏನಾದರೂ ಆಗಿರ್ಬೋದಾ ಅಂತ ಹೇಳ್ಬಿಟ್ಟು ಅಂತ. ಸೊ ಏನೂ ಆಗಿಲ್ಲ.
ಅದೊಂದು ಮೇಯ್ನ್ ಏನಂತಂದರೆ ಕಿಡ್ನಿನಲ್ಲಿ ಈ ಕ್ರಿಯೇಟಿನ್ ಲೆವೆಲು, ಈ ಸೋಡಿಯಂ ಕಂಟೆಂಟು, ಪೊಟ್ಯಾಷಿಯಮ್ ಕಂಟೆಂಟು ಇದೆಲ್ಲ ಮಾಡ್ತಾರಲ್ವ, ಸೊ ಅದೆಲ್ಲ ನಾರ್ಮಲ್ ಇರಬೇಕು. ಮತ್ತು ಯೂರಿಕ್ ಆ್ಯಸಿಡ್ಸು ಇದೆಲ್ಲ ನಾರ್ಮಲ್ ಇರಬೇಕು. ನನಗೆ ಎಲ್ಲ ನಾರ್ಮಲ್ ಇದೆ. ಕ್ರಿಯೇಟಿನ್ ಲೆವೆಲು 1.1 ನಾರ್ಮಲು, ನನಗೆ ಅದು 0.9 ಇದೆ. 0.9, ಲಾಸ್ಟ್ ಟೈಮ್ 0.8 ಇತ್ತು, 0.9 ಇದೆ. ಅದೇ ಕ್ರಿಯೇಟಿನ್ ಲೆವೆಲ್ ಏನಾದ್ರೂ 2.2, 3.2, 4.2, ಕೆಲವೊಬ್ಬರಿಗೆ 6 ಪಾಯಿಂಟ್ ಕೂಡ ಆಗುತ್ತಂತೆ. ಸೊ ಆವಾಗ ಕಿಡ್ನಿ ಡೇಂಜರ್ ಅಂತ ಹೇಳ್ಬಿಟ್ಟು ಅಂತ. ಈ ಥರ ಯಾರಿಗೆಲ್ಲ ಏಜ್ ಆಗಿದೆ ಎಬೌ 35 ಇಯರ್ಸು, ಆದಷ್ಟು ಹೆಣ್ಮಕ್ಳು, ನಾನು ಎಸ್ಪೆಷಲಿ ಗಂಡಸ್ರಿಗೂ ಮಾಡಿಸ್ಕೊಳ್ಳಿ, ಇಲ್ಲ ಅಂತಲ್ಲ, ಅದರಲ್ಲೂ ಹೆಣ್ಮಕ್ಳು ತುಂಬ ಜನ ನೋಡಿದ್ದೀವಿ ನಾವು, ಅವ್ರಿಗೆ ಏನೇನೋ ಹೆಲ್ತ್ ಇಶ್ಯೂಸ್ ಇರುತ್ತೆ, ಆದರೂ ಸುಮ್ಮನೆ ಮನೆ, ಮಕ್ಕಳು, ಗಂಡ ಅಂತ ಹೇಳ್ಬಿಟ್ಟು ಅಂತ ಆ ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ. ಸೊ ಆ ಕೆಲಸಕ್ಕೆ ಬೇರೆಯವರು ಬೆಲೆನೇ ಕೊಡಲ್ಲ, ಬೇರೆಯವ್ರು ಯಾಕೆ, ಅವ್ರ ಮನೆಯವರೇ ಅವ್ರಿಗೆ ಬೆಲೆ ಕೊಡಲ್ಲ, ಆ ರೀತಿ ಇರುತ್ತೆ. ಆ ಥರ ಇದ್ದರೂ ಕೂಡ ಮಾಡ್ಕೊಂಡೇ ಇರ್ತಾರೆ. ಸೊ ಎಷ್ಟೋ ಮನೆಗಳಲ್ಲಿ ಏನಂತ ಹೇಳಿದ್ರೆ ಗಂಡ ಕರ್ಕೊ ಹೋಗಲ್ಲ, ಗಂಡ ನೋಡೋದಿಲ್ಲ. ಸೊ ಅದು ಏನು ಮಾಡೋಕ್ಕಾಗಲ್ಲ. ಈಗ ಕರ್ಕೊಂಡೋಗಿ ತೋರಿಸಿದ್ರೆ ನೋಡಿದ್ರೆ ಅದು ನೀವು ಲಕ್ಕಿ ಅಂತ ಅಂದ್ಕೊಳ್ಳಿ, ಖುಷಿ ಪಡಿ. ಅವರು ತೋರಿಸ್ಲಿಲ್ವ ತಲೆ ಕೆಡಿಸ್ಕೊಬೇಡಿ, ನೀವೇ ತೋರಿಸ್ಕೊಳ್ಳಿ, ಅದರಲ್ಲಿ ಏನು ತಪ್ಪಿದೆ? ಈಗ ನಾವೇನು ಕೆಟ್ಟ ಕೆಲಸ ಮಾಡ್ತಾಯಿಲ್ಲ ಅಲ್ವಾ, ಯಾರ್ದೋ ಆಸ್ತಿ ತಿಂತಾಯಿಲ್ಲ, ಯಾರಿಗೋ ಮೋಸ ಮಾಡ್ತಾಯಿಲ್ಲ. ನಮ್ಮ ಹೆಲ್ತ್ಗೆ ನಾವು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳೋದ್ರಲ್ಲಿ ಯಾರು ತಪ್ಪು ಅಂತಾರೆ? ಯಾರು ನಮ್ಮ ವಿರುದ್ಧ ಕೋರ್ಟಲ್ಲಿ ಕೇಸ್ ಹಾಕ್ತಾರೆ ಹೇಳಿ? ಆ ರೀತಿ ಎಲ್ಲ ಏನಿಲ್ಲ ತಾನೇ. ನೀವು ತೋರಿಸ್ಕೊಳ್ಳಿ, ಯಾಕಂದರೆ ನೀವು ಚೆನ್ನಾಗಿದ್ರೆ ತಾನೇ. ನಾನು ಎಷ್ಟೊಂದು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಮನೆಯಲ್ಲಿ ಇರೋವಂಥ ಬೇರೆಯವರು ಒಂದು ತಿಂಗಳು ಅಥವಾ 15 ದಿನ, ಒಂದು ವಾರ ಆಗಲಿ ಅವ್ರಿಗೆ ಹುಷಾರಿಲ್ಲ ಅಂತಂದರೆ ಆ ಮನೆಯಲ್ಲಿರುವಂಥ ಸೊಸೆ ಅಥವಾ ಹೆಂಡತಿ ಅವ್ರಿಗೆ ಬಿಸಿನೀರು ಕೊಡೋದ್ರಿಂದ, ಸ್ನಾನಕ್ಕೆ ಬಿಸಿನೀರು ಕಾಯಿಸೋದ್ರಿಂದ, ಊಟ ಬೆಳಗ್ಗೆಗೆ ಅವ್ರಿಗೆ ಗಂಜಿ ಬೇಕಾ, ಹಣ್ಣು ಕಟ್ ಮಾಡಿಕೊಡ್ಬೇಕಾ, ಮಾತ್ರೆ, ಕಾಫಿ, ಟೀ, ಬಿಸ್ಕೆಟ್ ಎಷ್ಟು ನೋಡ್ಕೋತಾರೆ. ಅದೇ ಆ ಹೆಣ್ಣು ಮಲ್ಕೊಂಡಾಗ ಯೋಚನೆ ಮಾಡಿ, ಅವಳಿಗೆ ಒಂದು ದಿನ 2 ದಿನ ಸೇವೆ ಮಾಡಿದ್ರೆ ಅದೇ ಅವಳ ಜನ್ಮದ ಪುಣ್ಯ ಅಂತ ಅನ್ಕೋಬೇಕು. ಈ ಎಕ್ಸ್ಪೀರಿಯನ್ಸ್ ನನಗೆ ಚೆನ್ನಾಗೇ ಆಗಿದೆ. ಸೊ ಹಾಗಾಗಿ ತೋರಿಸ್ಕೊಂಡಿರೋದು. ನೀವು ಅಷ್ಟೇ, ಯಾರೆಲ್ಲ ಹೆಣ್ಮಕ್ಳು 35 ಇಯರ್ಸ್ ಆಗಿದೆ, ಕೆಲವೊಬ್ಬರಿಗೆಲ್ಲ ಇರುತ್ತೆ ಏನೇನೋ, ಅವರು ಕೆಲವೊಬ್ಬರಿಗೆ ಕೆಲವೊಂದು ವೀಡಿಯೋಸ್ಗಳೆಲ್ಲ ನೋಡಿದಾಗ ಅವ್ರ ಬಾಡಿನಲ್ಲಿ ಕೆಲವೊಂದು ಚೇಂಜಸ್ ಎಲ್ಲ ಆದಾಗ ಅನುಮಾನ ಬಂದಿರುವಂಥ ಚಾನ್ಸಸ್ಗಳು ಇರುತ್ತೆ. ನನಗೂ ಅಷ್ಟೇ, ಕೆಲವೊಬ್ಬರಿಗೆ ಹೆಣ್ಮಕ್ಳ ಸ್ತನದ ಭಾಗ ಒಂದು ದೊಡ್ಡದಿರುತ್ತೆ, ಒಂದು ಚಿಕ್ಕದಿರುತ್ತೆ, ಆ ಥರ ತುಂಬ ಜನಕ್ಕಿರುತ್ತೆ. ಸೊ ಅದು ಕೂಡ ನನಗೊಂದು ಕನ್ಫ್ಯೂಷನ್ ಇತ್ತು, ಅದು ಕೂಡ ಕ್ಲಾರಿಟಿ ಎಲ್ಲ ಕ್ಲಿಯರ್ ಇದೆ ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರು. ಅದು ಚೆಸ್ಟ್ ಎಕ್ಸಾಮಿನೇಷನ್ ಅಂತ ಹೇಳ್ಬಿಟ್ಟು ಅಂತ. ಸುಮಾರು ನನಗೆ ಮಾಡಿಸಿದಂಥ ಪ್ಯಾಕೇಜಿಂಗಲ್ಲಿ ಕಣ್ಣಿಂದು ಟೆಸ್ಟ್ ಇತ್ತು, ಡೆಂಟಲ್ದಿತ್ತು, ಮತ್ತು ಚೆಸ್ಟ್ದು ಎಕ್ಸ್ರೇ, ಎಕೋ ಇತ್ತು, ಹಾರ್ಟ್ ಸ್ಕ್ಯಾನ್ ಇತ್ತು, ಯೂರಿನ್ ಟೆಸ್ಟು, ಬ್ಲಡ್ ಅಂತೂ 4 ಸಿರನ್ಸ್ ತೆಗೆದಿರು. ಮತ್ತು ಬ್ಲಡ್ ಏನಂತಾರೆ ನನಗೆ 10 ಇದೆ ಬ್ಲಡ್ಡು. ಅದೇನೋ ನನಗೆ ಯಾವಾಗ್ಲೂ ಅಷ್ಟೇ ಬ್ಲಡ್ ಅಂತೂ ಕಡಿಮೆ ಆಗ್ತಾನೆ ಇರುತ್ತೆ, ಏರೋದೇ ಇಲ್ಲ ಅನಿಸುತ್ತೆ ಬ್ಲಡ್ಡು. <laughs> ಆಮೇಲೆ ಇನ್ನು ಕಿಡ್ನೀಸ್ ಅದು ಮತ್ತು ಸ್ಕ್ಯಾನಿಂಗು ಮತ್ತು ಲಿವರ್ದು ಮತ್ತು ಗರ್ಭಕೋಶಕ್ಕೆ ಸಂಬಂಧಪಟ್ಟಂಗೆ ಈ ಥರ ಒಂದು 10 ಟೆಸ್ಟು ನನಗೆ ಮಾಡಿಸಿದ್ದು. ಅದು ಒಂದಿನ ಎಲ್ಲ ಅದೇ ಆಗಿಬಿಡ್ತು, ಎಲ್ಲ ಮಾಡಿಸ್ತಿದ್ದು. ಆದರೆ ನೆಕ್ಸ್ಟ್ ಡೇಗೆ ರಿಪೋರ್ಟ್ ಕಲೆಕ್ಟ್ ಮಾಡಿಕೊಂಡು ನಾನು ಡಾಕ್ಟ್ರ್ ಹತ್ರ ಮಾತಾಡಿಕೊಂಡು ಬಂದಿದ್ದು. ಸೊ ಈ ರೀತಿ ಅಂದ್ಕೊಳ್ಳೋರು ಅನ್ಕೋತಾರೆ. ಸೊ ಯಾರಿಗೋಸ್ಕರನೂ ನಾವು ಬದುಕಲ್ಲ. ಇನ್ನೊಂದು ಏನಂತಂದರೆ, ನಮ್ಗೆ ಹುಷಾರಿಲ್ಲ ಅಂತಂದಾಗ ಮನುಷ್ಯನಿಗೆ ಎಷ್ಟೇ ಆಸ್ತಿ ಇರ್ಬೋದು, ಹಣ ಇರ್ಬೋದು, ಏನೇ ಇರ್ಬೋದು, ಆದರೆ ನೋವು ಅಂತ ಬಂದಾಗ ಯಾರ ಕೈಲೂ ತಡೆಯೋಕ್ಕಾಗಲ್ಲ. ಇದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ಆ ನೋವಲ್ಲಿ ನಮಗೆ ಯಾವ ಚಿನ್ನ ಕೊಟ್ಟರು ಬೇಡ ಅನಿಸುತ್ತೆ, ಯಾವ ಒಡವೆ ದುಡ್ಡು ಏನೂ ಬೇಡ ಅನಿಸುತ್ತೆ. ಸೊ ಎಲ್ಲದಕ್ಕಿಂತ ಮೇಯ್ನ್ ಆರೋಗ್ಯ. Health is precious than wealth ಅಂತ ಹೇಳ್ತಾರಲ್ಲ, ಆರೋಗ್ಯ ಚೆನ್ನಾಗಿದ್ದರೆ ಅವನೇ ನಿಜವಾಗ್ಲೂ ಶ್ರೀಮಂತ. ಎಷ್ಟೋ ಜನ ಶ್ರೀಮಂತರು ಕೋಟಿಗಟ್ಟಲೆ ಆಸ್ತಿ ಇರೋವಂಥವ್ರು ಬರೀ ಮೆಡಿಸನ್ಸ್ ತಿಂತಾ ಇದ್ದಾರೆ. ಅವ್ರಿಗೆ ಒಂದು ಚೆನ್ನಾಗಿ ಗಟ್ಟಿ ಮೊಸರನ್ನ ಊಟ ಮಾಡೋಕ್ಕಾಗಲ್ಲ, ಉಪ್ಪಿನಕಾಯಿ ತಿನ್ನೋಕ್ಕಾಗಲ್ಲ, ಈ ಕಡೆ ರೈಸ್ ತಿನ್ನೋಕ್ಕಾಗಲ್ಲ, ಈ ಕಡೆ ಬಿರಿಯಾನಿ ತಿನ್ನೋಕ್ಕಾಗಲ್ಲ, ಮಟನ್ ತಿನ್ನೋಕೆ, ಈ ರೀತಿ ಇರೋವಂಥವ್ರು ಇದ್ದಾರೆ. ಸೊ ಅದಕ್ಕೇ ಆರೋಗ್ಯ ಚೆನ್ನಾಗಿ, ದುಡ್ಡು ಕಾಸಿಲ್ಲ, ನಮ್ಮ ಹತ್ರ ಕಾರಿಲ್ಲ, ಬಂಗ್ಲೆ ಇಲ್ಲ ಅಂತ ತಲೆ ಕೆಡಿಸ್ಕೊಬೇಡಿ. ಸೊ ಆರೋಗ್ಯ ಚೆನ್ನಾಗಿದೆಯಾ, ಸೊ ದೇವ್ರು ನಮ್ಮ ಜೊತೆಯಲ್ಲಿದ್ದಾನೆ, ಸೊ ನಾವೇ ಶ್ರೀಮಂತರು ಅಂದ್ಕೊಂಡಿದೆಯಾ ಅಷ್ಟೇ. ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೊ ಕಿಡ್ನಿ ಇಶ್ಯೂಸ್ ಇರೋವಂಥವ್ರು ಮೇಯ್ನು ಪಾಲಕ್ ಸೊಪ್ಪು ತಿನ್ನಬೇಡಿ. ನನಗೆ ಡಾಕ್ಟ್ರ್ ಹೇಳಿದ್ದು ನಾನು ಹೇಳ್ತೀನಿ. ಮತ್ತು ಉಪ್ಪಿನಂಶ ಜಾಸ್ತಿ ಇರೋವಂಥದ್ದನ್ನು ತಿನ್ನಬೇಡಿ. ಈ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಇದರಲ್ಲೆಲ್ಲ ಮನೆಯದಾದರೆ ನೋಡ್ಕೊಳ್ಳಿ, ಅದರಲ್ಲಿ ಏನಾದ್ರು ಉಪ್ಪು ಜಾಸ್ತಿ ಇದೆ ಅಂತಂದರೆ ತಿನ್ಲಿಕ್ಕೆ ಹೋಗಬೇಡಿ. ಮತ್ತು ಮೇಲೆ ಉಪ್ಪನ್ನ ಹಾಕೋಬೇಡಿ. ಸ್ವಲ್ಪ ಸಾಂಬಾರು ಸಪ್ಪೆ ಇದೆ ಅಂತ ಕೆಲವೊಂದು ಸಲ ಮೇಲೆ ಸ್ವಲ್ಪ ಉಪ್ಪು ಹಾಕೊಳ್ಳೋ ಅಂಥದ್ದು, ಆ ಥರ ಲೋ ಸಾಲ್ಟ್ ಡಯಟ್ ಅಂತ ಹೇಳ್ಬಿಟ್ಟು ಅಂತ ನಂಗೆ ಮೆನ್ಷನ್ ಮಾಡಿದರು. ಮತ್ತು ಇನ್ನೊಂದು ರೆಡ್ ಮೀಟ್, ಮಾಂಸ, ಕೆಂಪು ಮಾಂಸನ ಯಾವುದೇ ಕಾರಣಕ್ಕೂ ತಿನ್ನಬೇಡಿ. ಇದು ಕಿಡ್ನಿನ ಬೇಗ ಹಾಳು ಮಾಡುತ್ತೆ. ಇದು ಏನಂತ ಹೇಳಿದ್ರೆ ಬರೀ ಕಿಡ್ನಿ ಇಶ್ಯೂಸ್ ಇರೋರಿಗೆ ಅಂತಲೇ ಅಲ್ಲ, ಕೆಲವೊಬ್ಬರಿಗೆ ಕಿಡ್ನಿನೆಲ್ಲ ಸ್ಟೋನ್ ಆಗಿರುತ್ತೆ ನೋಡಿ, ಪದೇ ಪದೇ ಸ್ಟೋನ್ ಆಗಿರುತ್ತೆ, ಕೆಲವೊಂದು ಸಣ್ಣ ಸಣ್ಣ ಸ್ಟೋನ್ಸ್ಗಳೆಲ್ಲ ಇರುತ್ತಲ್ಲ, ಸೊ ಅವ್ರಿಗೂ ಸೇರಿಸಿ ಹೇಳ್ತಿರೋದು. ಮತ್ತು ಫಿಶ್ ತಿನ್ನಿ, ಸೀ ಫುಡ್, ಅದು ಡಾಕ್ಟರ್ಸು ಕೂಡ ಹೇಳ್ತಾರೆ, ನನಗೂ ಹೇಳಿದ್ದಾರೆ. ಸೀ ಫುಡ್ ಯಾವುದೇ ಇರ್ಬೋದು, ಸೀ ಫುಡ್ ತಿಂದರೆ ಕ್ರಿಯೇಟಿನ್ ಲೆವೆಲ್ ಚೆನ್ನಾಗಿರುತ್ತಂತೆ ಕಿಡ್ನಿನಲ್ಲಿ. ಸೊ ನಾನು ತಿನ್ನಲ್ಲ, ನಾನು ತಿಂತಿದ್ದಿದ್ದು ಬಿಟ್ಟು ಆಲೇ ಒಂದು 13 ವರ್ಷನೇ ಆಯಿತು. ನೋಡೋಣ ಮುಂದೆ ಏನಾದ್ರು ನನಗೆ ತಿನ್ನಬೇಕು ಅಂತ ಅನಿಸಿದ್ರೆ ನನ್ನ ಮನಸ್ಥಿತಿ ಹೆಂಗಿರುತ್ತೆ ಹಂಗೆ ತಿಂತೀನಿ. ಯಾಕಂದರೆ ನಾನು already chicken, mutton, non veg ಎಲ್ಲ ಬಿಟ್ಟು ನಾನು ಆಲೇ 13 ವರ್ಷಗಳೇ ಆಯಿತು. ನನಗೇನೋ ತಿನ್ನಬೇಕಂತ ಅನಿಸಲ್ಲ, ನೋಡೋಣ <laughs> ತಿಂದರೆ ಹೇಳ್ತೀನಿ. ಸೊ ಇಷ್ಟು ನನ್ನ ಒಂದು ಹೆಲ್ತ್ ಕಂಡೀಷನ್ ಆಗೈತೆ. ಇನ್ನು ಕೆಲವ್ರು ಅನ್ಕೋಬೋದು, ಸೊ ಹೇಳ್ಕೋತಾರೆ ನೋಡಿ, ಯಾರಿಗೇ ಆಗಲಿ, ನಿಮ್ಮ ಹತ್ರದವ್ರ ಹತ್ರ ಆಗಲಿ, ಏನಾದರೂ ಆಗಲಿ ಹೇಳ್ಕೊಳ್ಳಿ.
ಸಂಸಾರನ ಹೇಳ್ಕೊಬಾರ್ದು ಅಂತ ಹೇಳೋದು, ಸಂಸಾರದ ಗುಟ್ಟನ್ನ. ಆದರೆ ರೋಗ ರಟ್ಟು ಅಂತಲೇ ಹೇಳ್ತಾರೆ. ರೋಗದ ಬಗ್ಗೆ ಹೇಳ್ಕೊಂಡ್ರೆ ಒಬ್ಬರಲ್ಲ ಒಬ್ಬರು ಸಜೆಸ್ಟ್ ಮಾಡ್ತಾರೆ, ಈ ಥರ ಡಾಕ್ಟರ್ಸು, ಹಾಸ್ಪಿಟಲ್ಸು, ಅಥವಾ ನಮಗೂ ಈ ಥರ ಆಗಿದೆ, ಧೈರ್ಯವಾಗಿರಿ, ಏನಾದರೂ ಒಂದು ಸಜೆಷನ್ ಸಿಗುತ್ತೆ. ಹಿಂದಿನವ್ರ ಥರ ಇಲ್ಲ. ಇವಾಗ ನಾವು ಅವ್ರಿಗೆ ರೋಗ ಅಂತ ಆಡ್ಕೊಂಡ್ರೆ ನಮ್ಗೆ ಅದಕ್ಕಿಂತ ದೊಡ್ಡ ರೋಗ ಬರ್ಬೋದು. ಅದು ನಾವು ಬರ್ಕೊಡೋಕ್ಕಾಗಲ್ಲ. ಯಾಕಂದರೆ ಇವತ್ತು ನಾವು ಚೆನ್ನಾಗಿದ್ದೀವಿ, ಇನ್ನೊಬ್ರಿಗೆ ಯಾರೋ ಕ್ಯಾನ್ಸರ್ ಅಂತ ಹೇಳ್ಕೊಂಡು ಆಡ್ಕೊತೀವಿ, ನಾಳೆನೂ ನಾವು ಚೆನ್ನಾಗಿರ್ತೀವಿ ಅಂತ ಬರ್ಕೊಡೋದಕ್ಕಾಗಲ್ಲ ಅಲ್ವಾ? ಸೊ ಆ ರೀತಿ ಇರುತ್ತೆ. ಹಾಗಾಗಿ ನಿಮ್ಮ ಹತ್ರದವ್ರ ಹತ್ರ ಹೇಳ್ಕೊಳ್ಳಿ. ಸಣ್ಣ ಪುಟ್ಟದಾಗಿದ್ದಾಗಲೇ ನಮಗೆ ಈ ಥರ ಚೇಂಜಸ್ ಕಾಣಿಸ್ತಾ ಇದೆ, ಹೆಲ್ತ್ ಕಂಡೀಷನ್ಸ್ ಈ ರೀತಿ ಇದೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ಕೊಳ್ಳಿ. ಸೊ ಆವಾಗ ಅದಕ್ಕೊಂದು ಪರಿಹಾರ ಅಂತ ಸಿಗುತ್ತೆ. ಯಾಕಂದರೆ ರೋಗದ ಬಗ್ಗೆ ಹೇಳ್ಕೊಂಡ್ರೆ ಇವಾಗೆಲ್ಲ ಯಾರೂ ತುಂಬ ಆಡ್ಕೊಂಡು ನಗೋವಂಥದ್ದೆಲ್ಲ ಕಡಿಮೆ. ಯಾಕಂದರೆ ಅವ್ರಿಗೆ ಬೆಡ್ದಷ್ಟಿರುತ್ತೆ. ಇನ್ನು ಸಂಸಾರದ ಬಗ್ಗೆ ಹೇಳ್ಕೊಳಕ್ಕೆ ಹೋಗ್ಬೇಡಿ ಬೇರೆಯವ್ರ ಹತ್ರ. ಯಾಕಂದರೆ ಅದು ಜನ ಆಡ್ಕೊಂಡು ನಗ್ತಾರೆ. ಯಾಕಂದ್ರೆ ನಾಳೆ ದಿನ ನೀವು ನೀವು ಚೆನ್ನಾಗಿರ್ತೀರ, ಆಮೇಲೆ ಅವ್ರು ಹಿಂದ್ಗಡೆಯಿಂದ 16 ರೀತಿ ಮಾತಾಡ್ತಾರೆ. ಇನ್ನು ಕೆಲವರು ಅದೇ ಮಿಸ್ಟೇಕ್ಸ್ ಮಾಡೋ ಅಂಥದ್ದು, ಗಂಡನ ಬಗ್ಗೆ ಹೆಂಡ್ತಿಗೆ ಗಂಡನ ಬಗ್ಗೆ ಹೆಂಡತಿ ಹೇಳ್ಕೊಳ್ಳೋ ಅಂಥದ್ದು, ಹೆಂಡತಿ ಬಗ್ಗೆ ಗಂಡನ ಹೇಳ್ಕೊಳ್ಳೋ ಅಂಥದ್ದು, ಈ ರೀತಿಯೇ ಆಗ್ತಾ ಇರತ್ತೆ. ಸೊ ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ ಹೆಣ್ಮಕ್ಳಿಗೆ. ಸೊ ಯಾರಿಗೆಲ್ಲ ಸಣ್ಣ ಪುಟ್ಟ ಹೆಲ್ತ್ ಕಂಡೀಷನ್ಸ್ ಇದೆ ಅಥವಾ ಏನೇನು ಇದೆ ಯೋಚನೆ ಮಾಡಿ. ಇಲ್ಲಿ ಯಾರು ಯಾರಿಗೋಸ್ಕರನೂ ಬದುಕಲ್ಲ. ಇದು ಕರ್ಮಭೂಮಿ. ನಾವು ಮಾಡಿರುವಂಥ ಕರ್ಮದ ಫಲ, ದಾನ ಧರ್ಮ, ಪಾಪ ಪುಣ್ಯ ನಾವೇ ಅನುಭವಿಸ್ಬೇಕು. ಸೊ ನಮ್ಗೆ ಹುಷಾರಿಲ್ಲ, ನಾವೇ ಮೆಡಿಸಿನ್ಸ್ ತಿನ್ನಬೇಕು. ನಮ್ಮ ಹೊಟ್ಟೆ ಹಸಿದ್ರೆ ನಾವೇ ತಿನ್ನಬೇಕು. ಇಲ್ಲಿ ಬೇರೆಯವರೆಲ್ಲ ನಿಮಿತ್ತ ಮಾತ್ರ. ಸೊ ಇಲ್ಲಿ ಯಾರಿಗೂ ಯಾರೂ ಶಾಶ್ವತ ಅಲ್ಲ. Thank you, bye.